ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮೇ ಹತ್ತರಂದು ಅಕ್ಷಯ ತೃತೀಯ ಬಂದಿದೆ. ಭಾರತೀಯ ಹಬ್ಬಗಳಲ್ಲಿ ಅಕ್ಷಯ ತೃತೀಯ ಹಬ್ಬಕ್ಕೆ ಪ್ರತ್ಯೇಕವಾದ ಸ್ಥಾನವಿದೆ. ಈ ಹಬ್ಬವನ್ನು ವೈಶಾಖ ಹಿಂದೂ ಧರ್ಮದಲ್ಲಿ ಆಚರಿಸುತ್ತಾರೆ. ಶಿವನ ಅನುಗ್ರಹದಿಂದ ಕುಬೇರ ಸಂಪತ್ತಿಗೆ ರಕ್ಷಕನಾಗಿ ನೇಮಕವಾದ ದಿನವನ್ನು ಮಹಾಲಕ್ಷ್ಮಿಯನ್ನು ಶ್ರೀಹರಿ ವಿವಾಹ ಮಾಡಿಕೊಂಡ ಶುಭ ದಿನವಾಗಿ ಶಾಸ್ತ್ರಗಳು ಹೇಳುತ್ತವೆ. ಈ ದಿನವನ್ನು ಲಕ್ಷ್ಮೀ ದೇವಿಯನ್ನು ಬಂಗಾರದಿಂದ ಅಲಂಕರಿಸಿ ಪೂಜಿಸಿದರೆ ಮನೆ ಸೇರಿ ಸಂಪತ್ತಿನ ಇರುತ್ತದೆ ಎಂದು ನಂಬಿಕೆ. ವೈಶಾಖ ಮಾಸದಲ್ಲಿ ಶುಕ್ಲ ಪಕ್ಷ ಮೂರನೇ ದಿನದಲ್ಲಿ ಈ ಹಬ್ಬವನ್ನು ಆಚರಿಸುತ್ತಾರೆ. ಈ ದಿನದಲ್ಲಿ ಅನೇಕ ಶುಭ ಕಾರ್ಯಕ್ರಮಗಳನ್ನು ಮಾಡುತ್ತಾರೆ. ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಬಂಗಾರವನ್ನು ತೆಗೆದುಕೊಂಡರೆ ಅದು ಯಾವತ್ತಿಗೂ ಹಾಗೆ ನಿಮ್ಮ ಬಳಿ ಇರುತ್ತದೆ ಎಂದು ಆರ್ಥಿಕ ಸಮಸ್ಯೆಗಳು ತೊಲಗಿ ಹೋಗುತ್ತದೆ ಎಂದು ಭಕ್ತರ ನಂಬಿಕೆ. ಬಂಗಾರ ಇಲ್ಲವೇ ಬೇರೆ ಏನೇ ವಸ್ತುಗಳನ್ನು ಕೊಂಡುಕೊಳ್ಳಲು ಅಕ್ಷಯ ತೃತೀಯ ತುಂಬ ಒಳ್ಳೆಯ ದಿನವೆಂದು ಹೇಳಲಾಗುತ್ತದೆ. ಆದರೆ ಬಂಗಾರ ಖರೀದಿಸಲಿಲ್ಲ ಅಂದರೂ ಪರವಾಗಿಲ್ಲ, ಈ ಒಂದು ವಸ್ತುವನ್ನು ತಂದರೆ ಸಾಕು, ಕೋಟಿ ರೂಪಾಯಿಯ ಬಂಗಾರ ಫಲಿತಾಂಶ ಲಭಿಸುತ್ತದೆ. ನಮ್ಮ ಬಳಿ ಹಣ ಇದ್ದರೆ ಮಾತ್ರ ಬಂಗಾರವನ್ನು ಖರೀದಿಸುವುದು ಉತ್ತಮ. ಇಲ್ಲವಾದರೆ ಅದನ್ನು ಸಾಲ ಮಾಡಿ ಅಕ್ಷಯ ತೃತೀಯ ದಿನ ಬಂಗಾರವನ್ನು ಕೊಂಡರೆ ಮತ್ತೆ ನಾವು ಸಾಲಕ್ಕೆ ತುತ್ತಾಗುತ್ತೀವಿ. ಬಿಟ್ಟರೆ ಯಾವುದೇ ರೀತಿಯ ನಮಗೆ ಒಳ್ಳೆಯ ಒಳ್ಳೆಯದು ಆಗುವುದಿಲ್ಲ. ಆದ ಕಾರಣ ನಾವು ಅಕ್ಷಯ ತೃತೀಯ ದಿನದಂದು ಬಂಗಾರದ ಬದಲಿಗೆ ಉಪ್ಪು, ಅರಿಶಿಣ, ಕುಂಕುಮವನ್ನು ಖರೀದಿಸಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡುವುದರಿಂದ ನಿಮಗೆ ಇರುವ ಸಮಸ್ಯೆಗಳು ದೂರವಾಗಿ ಐಶ್ವರ್ಯವಂತರಾಗುತ್ತಾರೆ. ಜೊತೆಗೆ ಆರ್ಥಿಕ ಸಮಸ್ಯೆಗಳು ಕೂಡ ದೂರ ಆಗುತ್ತದೆ. ಅಕ್ಷಯ ತೃತೀಯ ಅಂದರೆ ಅಕ್ಷಯವಾದ ಫಲ ಕೊಡುವ ದರಿಯ ಎಂದು ಅರ್ಥ. ಈ ದಿನ ಮಾಡುವ ದಾನಕ್ಕೆ ಅಕ್ಷಯವಾದ ಫಲ ಲಭಿಸುತ್ತದೆ. ಈ ದಿನ ನೀವು ಒಂದು ಹಣ್ಣನ್ನು ದಾನ ಮಾಡಿದರೆ ಅಕ್ಷಯವಾದ ಫಲ ಬರುತ್ತದೆ, ಆನಂದಮಯವಾದ ಫಲಿತಾಂಶ ಲಭಿಸುತ್ತದೆ. ಈ ದಿನ ನೀರು ತುಂಬಿದ ಮಡಿಕೆ, ವಾಟರ್ ಬಾಟಲ್ಗಳನ್ನು ದಾನ ಮಾಡಿದರೆ ಒಳ್ಳೆಯ ಫಲಿತಾಂಶ ಲಭಿಸುತ್ತದೆ. ಈ ದಿನ ಮನೆಯನ್ನು ಶುಚಿಯಾಗಿ ಇಡಬೇಕು. ಗಂಡ ಹೆಂಡತಿ ಮನೆಯಲ್ಲಿ ಜಗಳವನ್ನು ಆಡಬಾರದು. ಉಗುರುಗಳನ್ನು ಕತ್ತರಿಸುವುದು, ಕೂದಲು ಕತ್ತರಿಸುವುದು ಮಾಡಬಾರದು. ಹೀಗೆ ಮಾಡಿದರೆ ಲಕ್ಷ್ಮೀ ದೇವಿಗೆ ಕೋಪ ಬರುತ್ತದೆ. ಧನಾದ್ವ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ನಮಸ್ತೆ ಸ್ನೇಹಿತರೆ.